ಶ್ರೀ ಗುರುಭ್ಯೋ ನಮಃ. ಮೊಟ್ಟ ಮೊದಲಾಗಿ ಚೀರಾ ಪವನ್ ಮತ್ತು ಚೀಕುಂ ಸುಮನ ಈ ನೂತನ ವಧುವರರಿಗೆ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಈ ಸಂದರ್ಭದಲ್ಲಿ ವಿವಾಹ ಸಂಸ್ಕಾರ ಹಾಗೂ ಕನ್ಯಾ ಸಮರ್ಪಣೆಯ ವಿಷಯದಲ್ಲಿ ಕೆಲವು ಮಾತುಗಳನ್ನು ಆಡಬೇಕು ಅಂತ ಈ ಮನೆಯವರು ಹಾಗೂ ಪುರೋಹಿತರ ಅಂತ ರವೀಶ್ ಭಟ್ರು ಕೇಳಿದ ಕಾರಣ ತಕ್ಷಣ ಒದಗಿ ಬಂದಿದ್ದೇನೆ. ಹದಿನೈದು ಇಪ್ಪತ್ತು ನಿಮಿಷಗಳ ಒಳಗೆ ಈ ಸಂಬಂಧಿತವಾದಂಥ ನನ್ನ ಮಾತುಗಳನ್ನು ನಾನು ಆಡ್ಲಿಕ್ಕಿದ್ದೇನೆ. ನಿಜವಾಗಿಯೂ ನಾವು ಅದೆಷ್ಟೋ ಶ್ರಮ ಹಾಗೂ ಅದೆಷ್ಟೋ ವೆಚ್ಚದಲ್ಲಿ ನಮ್ಮ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೇವೆ. ವಿವಾಹ, ಉಪನಯನ, ಗೃಹ ಪ್ರವೇಶ, ನಾಮಕರಣ. ಆದರೆ ಅದಕ್ಕೆ ಸಂಬಂಧಿತವಾದಂತಹ ಕೆಲವು ನಮ್ಮ ಧಾರ್ಮಿಕ ಮೌಲ್ಯಗಳಿಗೆ ನಾವು ಹೆಚ್ಚು ಅವಕಾಶಗಳನ್ನು ಇಟ್ಕೊಳ್ಳೋದಿಲ್ಲ. ಅದು ಸಾಂದರ್ಭಿಕವಾಗಿಯೂ ಹೌದಾಗ್ಬಿಟ್ಟಿದೆ. ಆದರೆ ಅದು ಕರ್ಮಾಂಗದ ಭಾಗವೂ ಹೌದು. ಏನನ್ನ ಮಂತ್ರಗಳಲ್ಲಿ ಹೇಳಲಾಗಿದೆ ಅದನ್ನ ಜನಸಾಮಾನ್ಯರಿಗೆ ಅರ್ಥೈಸುವ ಹಾಗೆ ಈ ಕರ್ಮಾಂಗದ ಸಾಂದರ್ಭಿಕವಾದಂತಹ ಅರ್ಥವನ್ನು ಜನರಿಗೆ ತಿಳಿಸುವುದು ಕೂಡ ಒಂದು ಭಾಗವೇ. ಹಿಂದೆಲ್ಲ ಬೇರೆ ಬೇರೆ ನೆಲೆಗಳಿತ್ತು ಈ ಕನ್ಯಾ ಸಮರ್ಪಣೆಯ ಮಾತುಕತೆಗಳಿಗೆಲ್ಲ. ಹ್ಮ್ ತುಂಬಾ ಭಾವನಾತ್ಮಕವಾಗಿ ತಂದೆ ತಾಯಿಗಳ ಕಣ್ಣಲ್ಲಿ ನೀರು ಬರಿಸುವಾಗ ಮಾತನಾಡುವವರು ಇದ್ರು. ಅದಾದ ಮೇಲೆ ತಮ್ಮದ್ದಾದಂತಹ ಪಾಂಡಿತ್ಯವನ್ನ ಧಾರೆ ಏರುವವರು ಇದ್ರು. ಆದ್ರೆ ಇವತ್ತು ಕಾಲೋಚಿತವಾಗಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಒಳಗೆ ಮಾತಾಡ್ತೇನೆ. ನಮ್ಮ ಭಾರತೀಯ ಸಂಸ್ಕೃತಿ ಅಂತ ಹೇಳಿದ್ರೆ ಇದು ಧರ್ಮದ ತಳಹದಿಯ ಮೇಲೆ ನಿಂತಿರುವಂಥದ್ದು. ಭಾರತ ಶ್ರೀಮಂತ ರಾಷ್ಟ್ರ ಅಂತ ನಾವು ಜಾಗತಿಕವಾಗಿ ಅನೇಕ ಬಾರಿ ಆಡ್ತೇವೆ, ಕೇಳ್ತೇವೆ. ಭೌತಿಕವಾದ ಸಂಪತ್ತಿನಲ್ಲಿ ಅಲ್ಲ, ಬಂಗಾರದ ಅದಿರು ಸಿಗುತ್ತೆ, ಪೆಟ್ರೋಲಿಯಂ ನಿಕ್ಷೇಪ ಇದೆ ಎನ್ನುವ ಕಾರಣಕ್ಕಾಗಿ ಅಲ್ಲ. ಭಾರತದ ಧಾರ್ಮಿಕ ಶ್ರೀಮಂತಿಕೆ, ಸಾಂಸ್ಕೃತಿಕ ಶ್ರೀಮಂತಿಕೆ ಇದು ನಿಜವಾಗಿಯೂ ಪ್ರಪಂಚದಲ್ಲಿ ಅಗ್ರಗಣ್ಯವಾದದ್ದು. ಪ್ರಕೃತಿ ಸೌಂದರ್ಯದಲ್ಲಿ, ಬೇರೆ ಸಂಪತ್ತಿನಲ್ಲಿ ನಮಗಿಂತ ಶ್ರೀಮಂತ ರಾಷ್ಟ್ರಗಳು ನೂರಾರಿದ್ದಾವೆ. ಆದರೆ ಇಂತಹ ಒಂದು ಧಾರ್ಮಿಕವಾದ ಸಂಸ್ಕೃತಿ ಇರೋದು ಭಾರತದಲ್ಲಿ ಮಾತ್ರ. ನಮ್ಮಲ್ಲಿ ಧರ್ಮದ ಅರ್ಥ ಇಲ್ಲದೆ ಯಾವ ಕ್ರಿಯೆಯೂ ಇಲ್ಲ. ಈಗ ನಾವು ನೇರವಾಗಿ ಈ ನಮ್ಮ ಧಾರ್ಮಿಕವಾದ ಸಂಸ್ಕಾರಗಳ ಅಗತ್ಯ ಎಷ್ಟು ಅಂತ ನೋಡೋಣ. ಸಂಸ್ಕಾರ ಅಂತ ಹೇಳಿದ್ರೆ ಕೆಡದೇ ಇರುವ ಹಾಗೆ ದೀರ್ಘಕಾಲ ಬಾಳಿಕೆ ಬರುವ ಹಾಗೆ ಸಂರಕ್ಷಣೆ ಮಾಡೋದು ಅಂತ ಅರ್ಥ. ಈಗ ಹಾಲನ್ನು ಕಾಯಿಸದೇ ಇದ್ರೆ ಒಂದ್ ಸ್ವಲ್ಪ ಹೊತ್ತಿಗೆ ಹಾಳಾಗುತ್ತೆ, ಕಾಯಿಸಿಟ್ಟು ಒಂದ್ ದಿವಸ ಬರುತ್ತೆ. ಹೆಪ್ಪಾಕಿದ್ರೆ ಮಜ್ಜಿಗೆ ಮಾಡಿದ್ರೆ ಇನ್ನೊಂದ್ ದಿವಸ ಬರುತ್ತೆ, ಆಮೇಲೆ ಕಡ್ದು ಬೆಣ್ಣೆ ಮಾಡಿದ್ರೆ ಇನ್ನೊಂದ್ ಎರಡು ದಿವಸ ಉಳಿಯುತ್ತೆ, ಆಮೇಲೆ ತುಪ್ಪವನ್ನಾಗಿ ಮಾಡಿಟ್ರೆ ಬಹಳ ಕಾಲ ಉಳಿಯುತ್ತೆ. ಸಂಸ್ಕಾರ ಅಂತಂದ್ರೆ ಏನೆಲ್ಲ, ಕೆಡದೇ ಇರುವ ಹಾಗೆ ದೀರ್ಘಕಾಲ ಬಾಳಿಕೆ ಬರುವ ಹಾಗೆ ಅರ್ಥಪೂರ್ಣ ಆಗುವ ಹಾಗೆ ಮಾಡುವಂತ ಒಂದು ಕ್ರಿಯೆ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಬದುಕಿನ ಎಲ್ಲ ಅಂಗಗಳಿಗೂ ಸಂಸ್ಕಾರ ಸ್ವರೂಪವನ್ನೇ ಕೊಟ್ಟಿದ್ದಾರೆ.
ಈಗ ವಿವಾಹ ಸಂಸ್ಕಾರಕ್ಕೆ ನೇರವಾಗಿ ಬರ್ತಾ ಇದ್ದೇವೆ. ಹಾಗಾದ್ರೆ ಏನೇ ವಿವಾಹ ಸಂಸ್ಕಾರ? ಸುಮ್ಮನೆ ಎರಡು ಒಂದು ಒಂದು ಗಂಡು ಒಂದು ಹೆಣ್ಣು ಶಾರೀರಿಕವಾಗಿ ಒಂದಾಗುವುದೇ ವಿವಾಹ ಅಲ್ಲ. ಇದು ಕೇವಲ ದೈಹಿಕ ಸುಖಕ್ಕಾಗಿ ಇರ್ತಕ್ಕಂಥ ಒಡಂಬಡಿಕೆ ಅಲ್ಲವೇ ಅಲ್ಲ. ಇದೊಂದು ವಿಶೇಷವಾದ ವಹನ. ವಿವಾಹ ಅಂತ ಹೇಳಿದ್ರೆ ವಿಶೇಷವಾದಂತ ಒಂದು ವಹನ. ಇದರ ಮುಖ್ಯವಾದಂಥ ಉದ್ದೇಶವನ್ನ ವೇದ ಮಂತ್ರಗಳೆಲ್ಲ ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಧರ್ಮ ಪ್ರಜಾ ಸಂಪತ್ ಸಿದ್ಧ್ಯರ್ಥಂ, ಧಾರ್ಮಿಕರಾದಂತಹ ಮಕ್ಕಳನ್ನು ಪಡೆಯುವುದೇ ವಿವಾಹ ಸಂಸ್ಕಾರದ ಮೂಲ ಉದ್ದೇಶವೇ ವಿನಃ ಬೇರೆ ಯಾವುದೇ ಉದ್ದೇಶಕ್ಕಾಗಿ ವಿವಾಹ ಸಂಸ್ಕಾರವನ್ನು ಹಿರಿಯರು ಇರಿಸಿಲ್ಲ. ಒಂದು ಸುಸಂಸ್ಕೃತವಾದಂಥ ಸಮಾಜ ನಿರ್ಮಾಣ ಆಗಬೇಕಾದ್ರೆ ಆ ಸಮಾಜದ ಭಾಗವಾಗಿರುವ ಅಂಗವಾಗಿರುವಂತಹ ಪ್ರಜೆಗಳು ಧಾರ್ಮಿಕರಾಗಿರ್ಬೇಕು, ಸುಶೀಲರಾಗಿರ್ಬೇಕು. ಹೇಗೇಗೋ ಹುಟ್ಟಿದಂಥ ಮಕ್ಕಳೆಲ್ಲ ಮಕ್ಕಳಲ್ಲ. ಭೂಮಿ ಮೇಲಿರ ಇರುವಂತ ಎಲ್ಲ ಮನುಷ್ಯರು ಮನುಷ್ಯರಲ್ಲ. ಆ ಧಾರ್ಮಿಕರಾದಂಥ ಪ್ರಜೆಗಳನ್ನು ನಾವು ಪಡೆಯಲಿಕ್ಕೆ ಸಾಧ್ಯ ಆದ್ರೆ ಅದರಿಂದ ಸುಸಂಸ್ಕೃತವಾದ ಸಮಾಜ ನಿರ್ಮಾಣ ಅಂತ ಹಿರಿಯರು ಕಂಡಿದ್ರು. ಆದ್ದರಿಂದಲೇ ವಿವಾಹವನ್ನು ಒಂದು ಸಂಸ್ಕಾರ ಅಂತ ಅವರು ರೂಪಿಸಿದ್ರು. ಈ ವಿವಾಹಕ್ಕೆ ಪ್ರಾಚೀನವಾಗಿ ಎಂಟು ಮುಖ್ಯ ವಿಧಾನಗಳನ್ನು ಹಿರಿಯರು ರೂಪಿಸಿದ್ರು, ಅಷ್ಟ ವಿವಾಹ ಪದ್ಧತಿಗಳು ಅಂತ. ಅದರಲ್ಲಿ ಬ್ರಾಹ್ಮ, ಆರ್ಷ, ದೈವ, ಗಾಂಧರ್ವ ಎನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಪ್ರಶಸ್ತವಾದದ್ದು. ಇನ್ನು ನಾಲ್ಕನ್ನ ಅಂದ್ರೆ ಅಸುರ, ರಾಕ್ಷಸ, ಪ್ರಜಾಪತ್ಯ, ಪೈಶಾಚ ಎನ್ನುವಂಥ ಇನ್ನೂ ನಾಲ್ಕು ವಿಧಾನಗಳನ್ನು ಇಟ್ಟಿದ್ರು. ಅವು ಸಾರ್ವಕಾಲಿಕವಾಗಿ ವಿವಾಹ ವಿಧಿಗಳು ಬಿಟ್ಟರೆ, ವಿಧಾನಗಳು ಬಿಟ್ಟರೆ ಆಚರಣೆಗೆ ಯೋಗ್ಯ ಅಲ್ಲ ಅಂತ. ಈ ಮೊದಲನೇದಾದಂಥ ನಾಲ್ಕರಲ್ಲಿ ಬ್ರಾಹ್ಮ, ಆರ್ಷ, ದೈವ, ಗಾಂಧರ್ವದಲ್ಲಿಯೂ, ಗಾಂಧರ್ವ ಅಂತಂದ್ರೆ ಗಂಡು ಹೆಣ್ಣುಗಳು ಒಂದಾಗೋದು, ಅದು ಕೂಡ ಪುನಃ ವಿದ್ಯುಕ್ತವಾಗಿ ಮದುವೆ ಆಗ್ಲೇಬೇಕು. ಗಾಂಧರ್ವಕ್ಕೆ ಗಾಂಧರ್ವವೇ ಅಂತಿಮ ಅಲ್ಲ. ಹೀಗಾಗಿ ಎಲ್ಲ ಪದ್ಧತಿಗಳಲ್ಲಿಯೂ ಕೂಡ ಬ್ರಾಹ್ಮ ಪದ್ಧತಿಯೇ ಶ್ರೇಷ್ಠವಾದುದು ಅಂತ ಹಿಂದಿನ ಮುನಿಗಳೆಲ್ಲ ಹೇಳಿದರು. ಈ ಬ್ರಾಹ್ಮ ಪದ್ಧತಿ ಅಂತಂದ್ರೆ ಏನು ಅಂತ ಕೇಳಿದ್ರೆ, ಯೋಗ್ಯವಾದಂತಹ ಕನ್ಯೆಯನ್ನ ಆಯ್ಕೆ ಮಾಡಿಕೊಂಡು ವಿದ್ಯುಕ್ತವಾಗಿ ವಿವಾಹ ಮಾಡಿಕೊಂಡು ಸಂಸಾರವನ್ನು ಆರಂಭಿಸೋದು ಅಂತ. ಮತ್ತೆ ಮೊದಲೇ ನಾನು ಹೇಳಿದ ಹಾಗೆ ಧರ್ಮ ಪ್ರಜಾ ಸಂಪತ್ ಸಿದ್ಧ್ಯರ್ಥಂ ಅಂದ್ರೆ ಮಕ್ಕಳನ್ನು ಪಡೆಯುವ ಸದುದ್ದೇಶದಿಂದಲೇ ಹೀಗೆ ಮಾಡಬೇಕು ಅಂತ. ಯಾಕೆಂದ್ರೆ ಕ್ಷೇತ್ರವೂ ಯೋಗ್ಯವಾಗಿರಬೇಕು, ಬೀಜವೂ ಯೋಗ್ಯವಾಗಿರಬೇಕು. ಆಗ ಮಾತ್ರವೇ ಅಪೇಕ್ಷಿತವಾದಂತಹ ಬೆಳೆಯನ್ನು ನೀಡುವಂತಹ ವೃಕ್ಷ ಅಲ್ಲಿ ಬೆಳೀಲಿಕ್ಕೆ ಸಾಧ್ಯ. ಹೀಗೆ ಆಯ್ಕೆ ಮಾಡುವಾಗ ಪುರೋಹಿತರಾಗ್ಲೇ ಹೇಳಿದ ಹಾಗೆ ಕನ್ಯಾ ವರಯತೆ ರೂಪಂ ಮಾತಾ ವಿತ್ತಂ ಪಿತಾ ಶ್ರುತಂ ಅಂದ್ರೆ ಹೆಣ್ಣಿನ ತಂದೆಯಾಗುವವರಿಗೆ, ಹೆಣ್ಣಿನ ತಾಯಿಗೆ, ಹೆಣ್ಣಿಗೆ ಏನು ಅಪೇಕ್ಷೆ ಇರ್ತದೆ ಅನ್ನೋದನ್ನು ವಿವರಿಸಿ ಹೇಳಿದ್ದಾರೆ. ಹಾಗೆ ಈ ಆಯ್ಕೆ ಮಾಡಿಕೊಳ್ಳುವಂತ ಗಂಡಿಗೂ ಕೂಡ ಅವನದ್ದಾದಂಥ ಒಂದು ದೃಷ್ಟಿಕೋನ ಇರುತ್ತೆ. ಅದನ್ನ ಹೀಗೆ ಅಂತ ಹಿಂದಿನವರು ತೋರಿಸಿದ್ದಾರೆ. ಅನುಕೂಲಾಂ ವಿಮಲಾಂಗೀಂ ಕುಲಜಾಂ ಕುಶಲಾಂ ಸುಶೀಲ ಸಂಪನ್ನಂ, ಹೀಗೆ ಐದು ಲಕಾರಗಳಿರ್ತಕ್ಕಂಥ ಕನ್ಯೆಯನ್ನು ಮದುವೆ ಆಗಬೇಕು ಅಂತಿದೆ. ಅದರಲ್ಲಿ ಮೊದಲನೆಯದ್ದೇ ಅನುಕೂಲಾಂ ಅಂತ.
ಈಗ ಅದೇ ಮುಖ್ಯವಾದದ್ದು, ರೂಪಕ್ಕಿಂತ ಗುಣಕ್ಕಿಂತ ಕುಲಕ್ಕಿಂತ ಇವತ್ತು ಎಲ್ಲರನ್ನೂ ಚಿಂತನೆಗೆ ಈಡು ಮಾಡಿರ್ತಕ್ಕಂಥ ಸಂಗತಿಯೇ ಅದು. ಆ ಅನುಕೂಲ ಅಂತಂದ್ರೆ ಏನು ಅಂತ, ವಿರೋಧವಾಗಿ ನಡ್ಕೊಳ್ಳದೆ ಇರೋದು ಅಂತ, ಪ್ರತಿಕೂಲವಾಗಿ ಇಲ್ಲದೆ ಇರೋದು ಅಂತ ಅರ್ಥ. ಆ ಮೊದಲನೇ ಹೆಜ್ಜೆ ತಪ್ಪಿಬಿಟ್ರೆ ಮುಂದೆ ಹೆಜ್ಜೆ ಎಂದೂ ಸರಿಯಾಗಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂದ್ರೆ ಈ ಗಂಡನ ಮನಸ್ಸನ್ನು ಅರ್ಥ ಮಾಡಿಕೊಂಡು ಅದರಂತೆ ವರ್ತಿಸುವವಳು ಹೊಂದಿಕೊಳ್ಳುವವಳು ಆಗಿರಬೇಕು ಅಂತ. ಅನುಕೂಲ ವಿಮಲಾಂಗಿ ಒಂದು ಲೋಕಸಾಧಾರಣವಾದಂತ ರೂಪ ಇರಬೇಕು, ಕುಲಜಾಂ ಒಳ್ಳೆಯ ಕುಲದಲ್ಲಿ ಹುಟ್ಟಿರಬೇಕು, ಕುಶಲೆಯಾಗಿರ್ಬೇಕು, ಸುಶೀಲ ಸಂಪನ್ನೆಯಾಗಿರ್ಬೇಕು. ಹೀಗೆ ಐದು ಲಕಾರಗಳಿಂದ ಶೋಭಿಸುವಂತಹ ಕನ್ಯೆಯನ್ನ ಆಯ್ಕೆ ಮಾಡಿಕೊಳ್ಳಬೇಕು ಅಂತ ಹಿಂದಿನವರು ಹೇಳಿದ್ದಾರೆ. ಆಮೇಲೆ ಹೀಗೆ ಕನ್ಯೆಯ ಪಿತೃವು ಒಪ್ಪಿ, ವರನು ವರನ ಕುಟುಂಬದವರು ಒಪ್ಪಿದ ಮೇಲೆ ಒಂದು ವಿವಾಹ ವೇದಿಕೆ ಎನ್ನುವುದು ಸಿದ್ಧವಾಗುತ್ತೆ. ಈ ವಿವಾಹ ವೇದಿಕೆಯಲ್ಲಿ ಕನ್ಯಾ ಪಿತೃವು ತನ್ನ ಮಗಳನ್ನ ಧಾರೆ ಎರೆದು ಕೊಡ್ತಾನೆ. ಅವನು ಮಂತ್ರಗಳಲ್ಲಿ ಅದಿದೆ, ಲಕ್ಷ್ಮೀ ಸ್ವರೂಪಳಾದಂತಹ ತನ್ನ ಮಗಳನ್ನ ಶ್ರೀಧರ ಸ್ವರೂಪನಾದಂತಹ ವರನಿಗೆ ಕೊಡ್ತಾ ಇದ್ದೇನೆ ಎನ್ನುವ ಸಂಕಲ್ಪವನ್ನು ಇಟ್ಕೊಂಡಿರ್ತಾನೆ. ಲಕ್ಷ್ಮಿ ಅಂತಂದ್ರೆ ಲಕ್ಷಣಯುಕ್ತವಾದವಳು ಅಂತ ಅರ್ಥ. ತಂದೆ ತಾಯಿಗಳು ತಮ್ಮ ಮಗಳ ಬಗ್ಗೆ ಆ ಒಂದು ಹೆಮ್ಮೆ ಯಾವತ್ತೂ ಇರುತ್ತೆ. ಸರ್ವಾಲಂಕಾರ ಭೂಷಿತೆಯಾದಂತಹ ತನ್ನ ಮಗಳನ್ನ, ಲಕ್ಷ್ಮೀ ಸ್ವರೂಪಳಾದವಳನ್ನ ನಾರಾಯಣ ಸ್ವರೂಪಿಯಾದಂತಹ ಈ ವರನಿಗೆ ಕೊಡ್ತಾ ಇದ್ದೇನೆ ಎನ್ನುವಂತ ಅವನ ಸಂಕಲ್ಪದ ಜೊತೆಗೆ ಅವನು ಆ ವರನಲ್ಲಿ ಒಂದು ಮಾತನ್ನ ಭಿನ್ನ ಮಾಡಿಕೊಳ್ತಾನೆ. ಧರ್ಮೇಚ ಅರ್ಥೇಚ ಕಾಮೇಚ ನಾಚಿ ನಾತಿಚರಿತವ್ಯ ತ್ವಯೇಯಂ ಅಂತ. ಧರ್ಮ ಅರ್ಥ ಕಾಮಗಳಲ್ಲಿ ನೀನು ಇವಳನ್ನು ಮೀರಬಾರದು ಅಂತ. ಆ ಕನ್ಯಾಪಿತೃವಿನ ಆ ಭಿನ್ನಹಕ್ಕೆ ವರನಾದವನು ನಾತಿಚರಾಮಿ ಎನ್ನುವಂತ ಪ್ರತಿವಚನವನ್ನು ಕೊಟ್ಟು ಮುಂದುವರಿಯುತ್ತಾನೆ. ಇದಕ್ಕೊಂದು ವಿಶೇಷವಾದ ಅರ್ಥ ಇದೆ, ಬಹಳ ಸ್ವಾರಸ್ಯವೂ ಇದೆ. ಬದುಕಿನಲ್ಲಿ ನಾವು ಸಾಧಿಸಬೇಕಾದಂಥ ಪುರುಷಾರ್ಥಗಳು ನಾಲ್ಕು ಅಂತ ಹೇಳ್ತಾರೆ: ಧರ್ಮ, ಅರ್ಥ, ಕಾಮ, ಮೋಕ್ಷ. ಮೋಕ್ಷವೆನ್ನುವುದು ವೈಯಕ್ತಿಕವಾದಂತಹ ಪ್ರಾಪ್ತಿ. ಆದರೆ ಮೊದಲನೆಯ ಮೂರು ಧರ್ಮ ಅರ್ಥ ಕಾಮಗಳು ಈ ಗೃಹಸ್ಥಾಶ್ರಮದಲ್ಲಿ ಸಾಧಿತವಾಗ್ತಕ್ಕಂಥದ್ದು. ನೋಡಲಿಕ್ಕೆ ಈ ಮೂರು ಒಂದಕ್ಕೊಂದು ವಿರೋಧಿಯಾಗಿಯೇ ಇದ್ದಾವೆ. ಧರ್ಮವನ್ನೇ ಆಚರಿಸುವವನಿಗೆ ಅರ್ಥಪ್ರಾಪ್ತಿ ಕಷ್ಟ. ಧರ್ಮವನ್ನೇ ಆಚರಿಸ್ತಾ ಇದ್ರೆ ಕಾಮನೆಯನ್ನು ಈಡೇರಿಸಿಕೊಳ್ಳುವುದು ಕಷ್ಟ. ಹಾಗಂತ ಅರ್ಥಕ್ಕೆ ಬಂದ್ರೆ ಅರ್ಥ ಸಂಗ್ರಹವೇ ಯಾರಿಗೆ ಜೀವನದಲ್ಲಿ ಮುಖ್ಯವಾಗ್ತದೆ ಅವರಿಗೆ ಧರ್ಮದ ಹಾದಿ ಇರೋದಿಲ್ಲ.
ಅವರು ಕಾಮನೆಯನ್ನು ಈಡೇರಿಸ, ಹಣ ಸಂಗ್ರಹ ಮಾತ್ರವೇ ಮುಖ್ಯ. ಹಾಗಂತ ಧರ್ಮಾರ್ಥಗಳನ್ನು ಮೀರಿ ಕಾಮನೆಗೆ ಮುಂದಾದರೆ ಕಾಮವನ್ನೇ ಮುಂದೆ ಮಾಡಿಕೊಂಡವನಿಗೆ ಧರ್ಮವೂ ಇರುವುದಿಲ್ಲ, ಅವನಲ್ಲಿ ಅರ್ಥವೂ ಉಳಿಯೋದಿಲ್ಲ. ಹಾಗಾದ್ರೆ ಮೂರು ಹೇಗೆ ಸಾಧ್ಯ ಅಂತ ಕೇಳಿದರೆ, ಅನುಕೂಲೆಯಾದವಳು ಗೃಹಸ್ಥಾಶ್ರಮದಲ್ಲಿ ಒದಗಿ ಬಂದರೆ ಅವಳಿಂದ ಈ ಗಂಡನಾದವನು ಧರ್ಮವನ್ನು ಆಚರಿಸುತ್ತಾ ಅರ್ಥಪ್ರಾಪ್ತಿಯನ್ನು ಮಾಡಿಕೊಂಡು ಕಾಮನೆಯನ್ನು ಈಡೇರಿಸಿಕೊಳ್ಳಬಹುದು ಅಂತ ಅರ್ಥ. ಈ ಮೂರರಲ್ಲಿ ನೀನು ಅವಳನ್ನು ಮೀರಬೇಡ ಅಂತ ಕನ್ಯೆಯ ತಂದೆಯಾದವನು ಹೇಳಿದ್ರೆ ಈ ಮೂರಕ್ಕೂ ಅವಳು ಒದಗಿ ಬರ್ತಾಳೆ ಅಂತ ಅರ್ಥ. ಅವಳು ಒದಗಿ ಬರುವಾಗ ಇವನಿಗೆ ನಾತಿಚರಾಮಿ ಅಂತ ಹೇಳೋದು ಕಷ್ಟ ಏನಲ್ಲ, ಮೀರಿ ಯಾಕೆ ಹೋಗ್ಬೇಕು? ಬದುಕಿನ ಪುರುಷಾರ್ಥ ಅಲ್ಲಿಯೇ ಈಡೇರಲ್ಪಡುವಾಗ ಮೀರಿದರೆ ಇವನು ಪತಿತನಾಗ್ತಾನೆ ಅಂತ ಶಾಸ್ತ್ರಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ರೀತಿಯಾಗಿ ವಚನವನ್ನು ಕೊಟ್ಟು ತಪ್ಪಿ ನಡೆದರೆ ಅವನು ಪತಿತನಾಗ್ತಾನೆ ಅಂತ. ಇದನ್ನ ಇದನ್ನೇ ಬೇರೆ ಬೇರೆ ಕಥನಗಳಲ್ಲಿ ಪುರಾಣಗಳಲ್ಲಿ ಕೂಡ ಉಲ್ಲೇಖವಾಗಿ ತೋರಿಸಿದ್ದಾರೆ. ಹೀಗೆ ಯೋಗ್ಯನಾದಂತಹ ವರನನ್ನು ಹುಡುಕಿ ಅವನಿಗೆ ತನ್ನ ಮಗಳನ್ನು ಮದುವೆ ಮಾಡಿಕೊಟ್ಟ ಅಂತಾದ್ರೆ ಕನ್ಯಾಪಿತೃವು ಅವನೂ ಸೇರಿ ಅವನ ಹಿಂದಿನ ಹತ್ತು ತಲೆಮಾರುಗಳು ಹಾಗೂ ಅವನ ನಂತರದ ಹತ್ತು ತಲೆಮಾರುಗಳು ಈ ಎಲ್ಲರೂ ಪುನೀತರಾಗುವಂತೆ ಮಾಡ್ತಾನೆ ಎನ್ನುವ ಕಾರಣಕ್ಕಾಗಿಯೇ ಕನ್ಯಾದಾನವೆನ್ನುವುದಕ್ಕೆ ಅತಿಶಯವಾದಂತಹ ಫಲವನ್ನು ಹಿಂದಿನವರು ಹೇಳಿದ್ದಾರೆ. ಸುಮ್ಮನೆ ಕನ್ಯಾದಾನ ಅಂತ ಒಂದು ದೊಡ್ಡ ದಾನ ಅಂತಲ್ಲ. ಈ ರೀತಿ ವ್ಯವಸ್ಥಿತವಾಗಿ ವಿದ್ಯುಕ್ತವಾಗಿ ತನ್ನ ಮಗಳನ್ನು ಮದುವೆ ಮಾಡಿಕೊಟ್ರೆ ಅವನು ತನ್ನ ಪಿತೃಗಳನ್ನೂ ಉದ್ಧರಿಸಿ ತನ್ನ ಮುಂದಿನ ತಲೆಮಾರಿನವರಿಗೂ ಕೂಡ ಒಂದು ಧರ್ಮದ ಹಾದಿಯನ್ನು ತೋರಿಸಿಕೊಡ್ತಾನೆ ಅಂತ ಅರ್ಥ. ಇನ್ನು ನಮ್ಮ ಈ ವಿವಾಹ ವಿಧಿವಿಧಾನದಲ್ಲಿ ವಾಗ್ದಾನ ಇತ್ಯಾದಿಗಳೆಲ್ಲ ಆರಂಭದ್ದು. ಆದರೆ ಅದರಲ್ಲಿ ನಮಗೆ ಮುಖ್ಯವಾಗಿರ್ತಕ್ಕಂಥದ್ದು ಪಾಣಿಗ್ರಹಣದಿಂದ ಸಪ್ತಪದಿಯ ತನಕ ಇರ್ತಕ್ಕಂತಹ ಮಂತ್ರಭಾಗಗಳು. ಇನ್ನು ನಾಂದಿಯಿಂದ ನಾವು ಆರಂಭಿಸ್ತೇವೆ, ಅದರ ಸದುದ್ದೇಶ ಬೇರೆಯೇ ಇದೆ, ಅದು ಬಹಳಷ್ಟು ಕಾರ್ಯಗಳಿಗೂ ಕೂಡ ಬೇಕಾಗ್ತದೆ. ವಿವಾಹ ಸಂಬಂಧಿತವಾದಂತಹ ಮಂತ್ರ ಹಾಗೂ ಪ್ರಕ್ರಿಯೆಗಳು ಪಾಣಿಗ್ರಹಣದಿಂದ ಸಪ್ತಪದಿಯ ತನಕ ಇದ್ದಾವೆ. ಆ ಸಪ್ತಪದಿ ಎನ್ನುವುದಕ್ಕೆ ಏಳು ಹೆಜ್ಜೆಗಳನ್ನ ಅವರು ಜೊತೆಯಾಗಿ ನಡೆಯುವುದು. ಅದರಲ್ಲಿ ಆ ಒಂದೊಂದು ಹೆಜ್ಜೆಯನ್ನು ಇಡುವಾಗಲೂ ಕೂಡ ವರನಾದವನು ಇಂತಹ ಉದ್ದೇಶಕ್ಕಾಗಿ ನನ್ನನ್ನು ಅನುಸರಿಸಿಕೊಂಡು ಬಾ ಅಂತ ಹೇಳ್ತಾನೆ. ವಧುವಾದವಳು ಅನುಸರಿಸಿಕೊಂಡು ಬರ್ತೇನೆ ಅಂತ ಹೇಳ್ತಾಳೆ. ಹೀಗೆ ಏಳು ಹೆಜ್ಜೆಗಳಿಗೆ ಏಳು ಅರ್ಥಗಳನ್ನು ನಮ್ಮ ಹಿಂದಿನವರು ಬರೆದಿಟ್ಟಿದ್ದಾರೆ.
ಮೊದಲನೇ ಹೆಜ್ಜೆಯನ್ನ ಅನ್ನಕ್ಕಾಗಿ ಇಡು ಅಂತ ಅವನು ಕೇಳ್ತಾನೆ. ಎರಡನೇ ಹೆಜ್ಜೆಯನ್ನ ಬಲಕ್ಕಾಗಿ ಇಡು ಅಂತ ಕೇಳ್ತಾನೆ. ಮೂರನೇ ಹೆಜ್ಜೆಯನ್ನ ಧನಕ್ಕಾಗಿ ಇಡು ಅಂತ ಕೇಳ್ತಾನೆ. ನಾಲ್ಕನೆಯ ಹೆಜ್ಜೆಯನ್ನ ಮಮತೆಗಾಗಿ ಇಡು ಅಂತ ಕೇಳ್ತಾನೆ. ಐದನೆಯ ಹೆಜ್ಜೆಯನ್ನ ಸಂತಾನಕ್ಕಾಗಿಯೂ, ಆರನೆಯ ಹೆಜ್ಜೆಯನ್ನ ಕಾಲೋಚಿತವಾದಂತಹ ಋತುಕಾಲಾದಿಗಳಿಗಾಗಿಯೂ ಇಟ್ಟು, ಏಳನೆಯ ಹೆಜ್ಜೆಯನ್ನ ಸ್ನೇಹಕ್ಕಾಗಿ ಇಡು ಅಂತ ಕೇಳ್ತಾನೆ. ಸ್ನೇಹದಲ್ಲಿ ಅಂದ್ರೆ ಏಳನೆಯ ಹೆಜ್ಜೆಯಲ್ಲಿ ಅವರಿಬ್ಬರು ಸತಿಪತಿಗಳಾಗಿ ಒಂದಾಗುವುದು. ಬೇರೆ ಬೇರೆ ಕಾರಣಕ್ಕಾಗಿಯೂ ಕೂಡ ಅರ್ಥಪೂರ್ಣವಾದಂತಹ ಏಳು ಹೆಜ್ಜೆಗಳನ್ನು ಇಟ್ಟವರು ಮಿತ್ರರಾಗುತ್ತಾರೆ ಅಂತ ಮಾತಿದೆ. ಸಖಾ ಸಪ್ತ ಪದೋಭವ ಅಂತ ಏಳು ಹೆಜ್ಜೆಗಳನ್ನು ಇಟ್ಟವರು ಸ್ನೇಹಿತರಾಗ್ತಾರೆ. ಸ್ನೇಹ ಅಂತ ಹೇಳಿದ್ರೆ ಎರಡು ಭಿನ್ನ ಭಿನ್ನವಾದಂತಹ ಮನಸ್ಥಿತಿಗಳು ಎಂದೂ ಒಂದಾಗಲಿಕ್ಕೆ ಸಾಧ್ಯವೇ ಇಲ್ಲ. ಆರಂಭದಿಂದಲೂ ಇರ್ತಕ್ಕಂಥ ವೈದಿಕ ವಿವಾಹ ಮಂತ್ರಗಳಲ್ಲಿ ಎರಡು ಒಂದಾಗುವುದರ ಬಗ್ಗೆ ಇರ್ತಕ್ಕಂಥದ್ದು. ಮುಂದೆ ಆ ಎರಡು ಒಂದಾದದ್ದು ಹಲವಾಗುವುದು ಜೀವನದ ರೀತಿ ನೀತಿ. ಹಾಗೆ ಏಳನೇ ಹೆಜ್ಜೆಯನ್ನಿಟ್ಟು ನಾವಿಬ್ಬರೂ ಸ್ನೇಹಿತರಾಗಿ ಸುಖ ದುಃಖಗಳನ್ನು ಹಂಚಿಕೊಂಡು ಸಂತೋಷದ ಬಾಳನ್ನು ಬದುಕೋಣ ಹೇಳುವಲ್ಲಿಗೆ ನಮ್ಮ ವಿವಾಹ ಪ್ರಕ್ರಿಯೆಯ ಮಂತ್ರಾರ್ಥಗಳು ಒಂದು ಮಟ್ಟಿಗೆ ನಿಲ್ಲುತ್ತವೆ. ಈಗ ಸಮಾಪೋ ಹೃದಯಾನಿನವು ಅಂದ್ರೆ ಶುದ್ಧವಾದ ನೀರು ಶುದ್ಧವಾದ ನೀರನ್ನು ಬೆರೆತ ಹಾಗೆ ಏಳು ಹೆಜ್ಜೆಗಳ ನಂತರ ಸತಿಪತಿಯರು ಒಂದಾಗಬೇಕು. ಹಾಗೆ ಒಂದಾದ ಮೇಲೆ ಪ್ರತ್ಯೇಕತೆ ಅಥವಾ ಪ್ರತ್ಯೇಕವಾದ ಅಸ್ತಿತ್ವ ಅಂತ ಉಳಿಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ಎರಡು ನದಿಗಳು ಸಂಗಮಿಸಿದರೆ ಅಲ್ಲಿಂದ ಮುಂದಕ್ಕೆ ಆ ಯಾವುದೇ ಒಂದು ನದಿ ನೀರನ್ನು ಪ್ರತ್ಯೇಕಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತ್ಯೇಕತೆ ಅಂತ ಹೇಳುವುದು ಇಲ್ಲವೇ ಇಲ್ಲ ನಮ್ಮಲ್ಲಿ, ಒಂದಾಗುವಿಕೆ ಮಾತ್ರವೇ ಇರ್ತಕ್ಕಂಥದ್ದು. ಹೀಗೆ ಏಳು ಹೆಜ್ಜೆಗಳನ್ನಿಟ್ಟು ಸತಿಪತಿಯರಾಗಿ ಒಂದಾಗಿ ಬದುಕೋಣ, ವಿವಾಹದ ಉದ್ದೇಶಗಳನ್ನು ನಾವು ಸಾರ್ಥಕಪಡಿಸೋಣ ಹೇಳುವಲ್ಲಿಗೆ ಆ ವಿವಾಹದ ಮಂತ್ರಗಳು ಒಂದು ಮಟ್ಟಿಗೆ ನಿಲ್ತಾವೆ. ಇದರೊಳಗೆ ಅಡಕವಾಗಿರ್ತಕ್ಕಂಥ ಅನೇಕ ಸಾಂಕೇತಿಕವಾದಂತಹ ಸಂಗತಿಗಳು ಪ್ರಾದೇಶಿಕವಾಗಿ ಆಚರಣೆಯಲ್ಲಿದ್ದಾವೆ. ಈಗ ವಧು ಪ್ರವೇಶದ ವೇಳೆ ನಮ್ಮಲ್ಲಿ ಈ ಅಕ್ಕಿ ತುಂಬಿರ್ತಕ್ಕಂತಹ ಒಂದು ಆ ಸಿದ್ಧೆಯನ್ನ ಒದ್ದು ಒಳಗೆ ಬರೋದು ಅಂದ್ರೆ ಲಕ್ಷ್ಮಿಯನ್ನ ಅಗೌರವ ಮಾಡೋದಲ್ಲ, ಈ ಮನೆಯಲ್ಲಿ ಧನಧಾನ್ಯಗಳ ಸಮೃದ್ಧಿ ಇದೆ ಅಂತ ಅರ್ಥ. ತವರು ಮನೆಯಿಂದ ಅವಳು ಮಡಿಲಲ್ಲಿ ತುಂಬಿಕೊಂಡಿರುವ ಬಂದಿರತಕ್ಕಂತಹ ಸಂಗತಿಗಳು ಕಣ್ಣಿಗೆ ಕಾಣುವ ವಸ್ತುಗಳಲ್ಲ, ಅದರೊಳಗೆ ಅವಳ ತವರಿನ ಸಂಸ್ಕಾರಗಳು ಇದ್ದಾವೆ ಅಂತ. ಆ ಮನೆಯಲ್ಲಿನ ಸಂಸ್ಕಾರಗಳನ್ನ ಈ ಮನೆಯಲ್ಲಿ ಅವಳು ಮತ್ತೆ ಬಿತ್ತರಿಸುತ್ತಾಳೆ ಎನ್ನುವುದು ಅದರ ಅರ್ಥ. ಆಮೇಲೆ ಸಂದರ್ಭದಲ್ಲಿ ನಮ್ಮಲ್ಲಿ ಈ ಕಲ್ಲಿನ ಮೇಲೆ ವಧುವನ್ನು ಕಾಲಿಟ್ಟು ಒಮ್ಮೆ ಹಿಂದಕ್ಕೆ ಕರೆಯುವ ಕ್ರಮ ಇದೆ. ಅಂದ್ರೆ ಬದುಕಿನಲ್ಲಿ ಎಷ್ಟೇ ಕಷ್ಟಕೋಟಲೆಗಳು ಬಂದರೂ ನೀನು ಬಂಡೆಯ ಹಾಗೆ ಅಚಲವಾಗಿರಬೇಕು ಅಂತ ಅದರ ಸಾಂಕೇತಿಕವಾದ ಅರ್ಥ.
ಆಮೇಲೆ ರಾಜಹೋಮದಲ್ಲಿಯೂ ಕೂಡ ನಾವು ಅರಳನ್ನು ಬಳಸ್ತೇವೆ, ಮಂಗಲ ವಸ್ತು. ಆ ಅಲ್ಲಿ ಬಳಸುವಂತ ಅರಳು ಮತ್ತೆ ಬದುಕಿನಲ್ಲಿ ಸುಖವಾಗಿ ಅವರಿಗೆ ಮರಳುತ್ತದೆ. ಹೀಗೆ ಅನೇಕ ಸಾಂಕೇತಿಕವಾದಂತಹ ಅರ್ಥಗಳನ್ನೆಲ್ಲ ಅದು ಒಳಗೊಂಡಿದೆ. ಆಮೇಲೆ ಮುಕ್ತಾಯದ ಸಂದರ್ಭದಲ್ಲಿ ಈ ನಮ್ಮಲ್ಲಿ ಹೆಣ್ಣೊಪ್ಪಿಸಿಕೊಡೋದು ಅಂತ ಏನಿದೆ, ಆ ಸಂದರ್ಭದಲ್ಲಿ ಅವಳಿಗೆ ಹೇಳುವಂತ ಒಂದು ಘನವಾದ ಮಾತಿದೆ. ಸಮ್ರಾಜ್ಞಿ ಶ್ವಶುರೇ ಭವ, ಸಮ್ರಾಜ್ಞಿ ಶ್ವಶ್ರುವ ಭವ ಅಂತ. ಅಂದರೆ ನಿನ್ನ ಅತ್ತೆ ಮಾವಂದಿರ ಮನಸ್ಸನ್ನ ನಿನ್ನ ನಡವಳಿಕೆಯಿಂದ ನೀನು ಗೆದ್ದು ಮಹಾರಾಣಿಯಾಗಿರುವಂತ ಅರ್ಥ. ಈಗ ತಂದೆ ತಾಯಿಗಳು ಅವರ ಮನೆಯಲ್ಲಿ ಎಲ್ಲ ವಿಧವಾದಂತಹ ಸಂಸ್ಕಾರಗಳನ್ನ ಕಾಲೋಚಿತವಾಗಿ ಕೊಟ್ಟಿರ್ತಾರೆ. ಮತ್ತೆ ನಾನು ಹೇಳಿದಾಗ ಹಿಂದಿನ ಕಾಲದಲ್ಲಿ ಅದನ್ನೆಲ್ಲ ಭಾವುಕವಾಗಿ ಹೇಳುವ ಕ್ರಮ ಇತ್ತು. ನಮ್ಮ ಮನೆಯಲ್ಲಿ ನಾವು ಎಷ್ಟೇ ಕಷ್ಟವಾದರೂ ಕೂಡ ಇವಳಿಗೆ ಮನಸ್ಸಿಗೆ ತೋರದೇ ಇದ್ದಾಗೆ, ಅವಳ ಕಣ್ಣಲ್ಲಿ ನೀರು ಬರಸ್ದೇ ಇದ್ದಾಗೆ ನಾವು ಸಾಕೊಂಡು ಬಂದಿದ್ದೇವೆ. ನಿಮ್ಮ ಮನೆಯಲ್ಲಿ ಕೂಡ ನಮ್ಮ ಮಗಳನ್ನ ನಿಮ್ಮ ಮಗಳಾಗಿ ನೋಡ್ಕೊಳ್ಳಿ, ಅವಳಿಗೆ ಯಾವುದೇ ತೊಂದರೆ ತಾಪತ್ರಗಳನ್ನು ನೀವು ಕೊಡಬೇಡಿ. ಆ ರೀತಿಯಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನವಾಗಿ ನಾವು ಹೇಗೆ ಬೆಳೆಸಿದ್ದೇವೆ ಹಾಗೆಯೇ ನೀವು ಬೆಳೆಸಿಕೊಂಡು ಹೋಗ್ಬೇಕು ಅಂತ ಕೇಳ್ತಾರೆ. ಎಲ್ಲರೂ ಕೂಡ ಒಂದು ಸದುದ್ದೇಶದಿಂದಲೇ ವಿವಾಹ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ವಧುವಾದವಳಿಗೂ ಕೂಡ ಈ ಮನೆಯನ್ನು ಬೆಳಗಬೇಕು ಅಂತಿರುತ್ತೆ. ಆ ವಧುವನ್ನು ಮನೆ ತುಂಬಿಸಿಕೊಳ್ಳುವವರಿಗೂ ಕೂಡ ಇವಳನ್ನು ಸುಖವಾಗಿ ನೋಡ್ಕೊಳ್ಬೇಕು ಅಂತಿರುತ್ತೆ. ಹಾಗಂತ ಎಲ್ಲರಿಗೂ ಅವರವರ ಕರ್ತವ್ಯ ಪ್ರಜ್ಞೆ ಇದ್ದರೂ ಕೂಡ ನಮ್ಮ ಪ್ರಾಚೀನ ಋಷಿಮುನಿಗಳು ಆಶೀರ್ವಾದ ಮಂತ್ರದಲ್ಲಿ ಇದನ್ನು ಯಾಕೆ ಹೇಳಿದ್ದಾರೆ ಅಂತಂದ್ರೆ, ನಿನ್ನ ನಡವಳಿಕೆಯಿಂದಲೇ ನೀನು ಅವ್ರ ಮನಸ್ಸನ್ನು ಗೆಲ್ಲಬೇಕು ಅಂತ. ಹೀಗೆ ನೀನು ಸೇರಿದ ಮನೆಯಲ್ಲಿ ಅತ್ತೆ, ಮಾವ, ನಾದಿನಿ, ಮೈದೂನ ಮುಂತಾದವರಿಗೆ ಸಮ್ರಾಜ್ಞಿಯಾಗಿ, ಸಮ್ರಾಜ್ಞಿಯಾಗಿ ಅಂತಂದ್ರೆ ಮಹಾರಾಣಿಯಾಗಿ ಅಂತ ಅರ್ಥ. ಮಹಾರಾಣಿ ಅಂತ ಹೇಳೋದು ಅಧಿಕಾರಯುತವಾದಂತಹ ಸ್ಥಾನ ಅಲ್ಲ, ಅದು ಪ್ರೀತಿಪೂರ್ವಕವಾದಂತಹ ನಡವಳಿಕೆಯಿಂದ ನಾವು ಗಳಿಸಿಕೊಳ್ಳುವಂತಹ ಒಂದು ಸ್ಥಳ. ಅವರೆಲ್ಲರ ಮನಸ್ಸಿನಲ್ಲಿ ನೀನು ಮಹಾರಾಣಿಯಾಗಿರು ಅಂತ ಹೇಳಿದ್ರೆ ಅಧಿಕಾರ ನಡೆಸುವ ಒಡೆತನ ಮಾಡುವಂತ ಅದಕ್ಕೆ ಅರ್ಥವೇ ಅಲ್ಲ. ನಿನ್ನ ಮುಂದಿನ ನಡವಳಿಕೆ ಹಾಗಿರಬೇಕು ಅಂತ ಅದಕ್ಕೆ ಅರ್ಥ. ಈ ಸಂದರ್ಭದಲ್ಲಿ ಸಾರ್ವಕಾಲಿಕವಾಗಿ ಮಹಾಕವಿ ಕಾಳಿದಾಸನ ಅಭಿಜ್ಞಾನ ಶಾಕುಂತಲದ ನಾಲ್ಕನೆಯ ಅಂಕದಲ್ಲಿ ಕಣ್ವ ಋಷಿಗಳು ಶಕುಂತಲೆಯನ್ನು ದುಷ್ಯಂತನಲ್ಲಿಗೆ ಕಳಿಸುವಾಗ ಹೇಳ್ತಕ್ಕಂಥ ಮಾತುಗಳು ಪ್ರಶಸ್ತವಾಗಿದೆ. ಎಲ್ಲ ಕನ್ಯಾ ಸಮರ್ಪಣೆಯ ಸಂದರ್ಭದಲ್ಲಿ ಕೂಡ ಅದನ್ನು ಉಲ್ಲೇಖಿಸಿಯೇ ಉಲ್ಲೇಖಿಸ್ತಾರೆ. ಶುಶ್ರೂಷಸ್ವ ಗುರು ಗುರುನ್ ಎನ್ನುವುದಾಗಿ ಅದು ಆರಂಭ ಆಗುತ್ತೆ. ನೀನು ಸೇರಿದ ಮನೆಯಲ್ಲಿ ಗುರು ಹಿರಿಯರನ್ನ ನೀನು ಪೂಜ್ಯ ಭಾವನೆಯಿಂದ ನೋಡು, ಅವರ ಸೇವೆಯನ್ನು ಮಾಡು. ಪತಿ ಕೋಪಗೊಂಡರೂ ಕೂಡ ನೀನು ಪ್ರತಿಕೂಲೆಯಾಗಬೇಡ, ಪರಿಜನರಲ್ಲಿ ದಾಕ್ಷಿಣ್ಯದಿಂದ ಇರು.
ಆಮೇಲೆ ಭಾಗ್ಯವು ಒದಗಿ ಬಂದಾಗ ಸೆಡವು ಮಾಡಿಕೊಳ್ಳಬೇಡ. ಈ ಮಾತುಗಳನ್ನು ಕಣ್ಣೂರು ಶಕುಂತಲೆಯಲ್ಲಿ ಹೇಳಿ ಕಳಿಸ್ತಾರೆ. ಆ ಕಾವ್ಯದಲ್ಲಿ ಶಕುಂತಲೆಯೊಟ್ಟಿಗೆ ಮುಂದೆ ಕಣ್ಣೂರು ಬರೋದಿಲ್ಲ. ಆದರೆ ಕಣ್ಣೂರು ಹೇಳಿದಂತಹ ಮಾತು ಗಂಡನ ಮನೆಗೆ ಹೋಗುವಂತಹ ಹೆಣ್ಣಿನ ಜೊತೆಯಲ್ಲಿ ಇರುತ್ತೆ. ಜೀವಮಾನ ಇಡೀ ನೆನಪಿಟ್ಟುಕೊಳ್ಳಬೇಕಂತ ಮಾತನ್ನ ಕಣ್ಣೂರು ಏನು ಹೇಳಿದ್ದಾರೆ ಅದು ಇಂದಿಗೂ ಕೂಡ ಪ್ರಸ್ತುತವೇ. ಹೆಣ್ಣಾದವಳು ಗಂಡನ ಮನೆಯನ್ನು ಸೇರಿದ ಮೇಲೆ ಅತ್ತೆ ಮಾವಂದಿರ ಗುರು ಹಿರಿಯರ ಸೇವೆಯನ್ನು ಮಾಡುವುದು, ದೇವತಾ ಕಾರ್ಯಗಳಲ್ಲಿ ಮನಃಪೂರ್ವಕವಾಗಿ ತೊಡಗಿಕೊಳ್ಳುವುದು, ಆಮೇಲೆ ಸೇವಕರಲ್ಲಿ ಯಾರನ್ನು ಎಲ್ಲಿ ಇರಿಸಬೇಕೋ ಅಷ್ಟರ ಮಟ್ಟಿಗೆ ಇರಿಸಿ ದಾಕ್ಷಿಣ್ಯದಿಂದಲೇ ಇರ್ತಕ್ಕಂಥದ್ದು, ಸಂಪತ್ತು ಹೆಚ್ಚಾದಾಗ ಅದನ್ನು ತೋರಿಸಿಕೊಳ್ಳದೆ ಇರುವುದು, ಹೀಗೆ ಸಮಸ್ಥಿತಿಯಿಂದ ಪ್ರಜ್ಞಾಪೂರ್ವಕವಾಗಿ ನೀನು ಬದುಕು, ಹೀಗೆ ನಡೆಯುವವರು ಗೃಹಿಣಿಯರಾಗ್ತಾರೆ ಅಂತ ಕಣ್ಣೂರಿ ಹೇಳಿದ್ದಾರೆ. ಗಂಡಸು ಗೃಹವನ್ನು ಕಟ್ಟಬಹುದು, ಆದರೆ ಗೃಹಿಣಿ ಅದನ್ನು ಗೃಹವಾಗಿಸ್ತಾಳೆ ಎನ್ನುವುದು ಆಶಯವಾದಂತಹ ಮಾತು. ಈ ದಿವಸ ದಾಂಪತ್ಯಕ್ಕೆ ಕಾಲಿಟ್ಟಿರ್ತಕ್ಕಂತಹ ಪವನ್ ಹಾಗೂ ಸುಮನ ಇವರಿಗೆ ಎಲ್ಲರ ಪರವಾಗಿ ಮತ್ತೊಮ್ಮೆ ಶುಭವನ್ನು ಹಾರೈಸುತ್ತಾ, ನಮ್ಮ ಈ ವಿವಾಹ ಪ್ರಕ್ರಿಯೆ ಎನ್ನುವುದು ಈ ರೀತಿಯಾಗಿ ಗಹನವಾದಂತಹ ಅರ್ಥಗಳಿಂದ ಕೂಡಿದೆ. ಅನೇಕ ಅರ್ಥಗಳಿಂದ ಕೂಡಿರ್ತಕ್ಕಂತಹ ಈ ಪ್ರಕ್ರಿಯೆಯನ್ನ ನೀವು ಸಾರ್ಥಕಗೊಳಿಸಿ ಆದರ್ಶ ದಂಪತಿಗಳಾಗಿ ಬಾಳಿ, ಅದರ ಜೊತೆಗೆ ಲಗ್ನ ಮಂಟಪದಲ್ಲಿ ಆ ವಧೂವರರನ್ನು ಇಟ್ಟುಕೊಂಡು ನಮ್ಮಲ್ಲಿ ಸೀತಾರಾಮರ ಮದುವೆಯ ಕಥೆಯನ್ನು ಹೇಳೋದು, ಪಾರ್ವತಿ ಪರಮೇಶ್ವರರ ಮದುವೆಯ ಕಥೆಯನ್ನು ಹೇಳೋದು, ಸುಭದ್ರಾರ್ಜುನರ ಮದುವೆಯನ್ನು ಕಥೆಯನ್ನು ಹೇಳೋದು ಒಂದು ಕ್ರಮ ಇದೆ. ಅಂದರೆ ಆ ದಿವ್ಯ ದಂಪತಿಗಳ ಎಲ್ಲ ಸದ್ಗುಣಗಳು ಕೂಡ ನಿಮ್ಮಲ್ಲಿ ಬರುವಂತಾಗಲಿ ಎನ್ನುವ ಶುಭಾಶಂಸನೆ ಅದರಲ್ಲಿರುವುದು. ಹೀಗೆ ಈ ವಿವಾಹ ಪ್ರಕ್ರಿಯೆಯ ಸದಾಶಯವನ್ನ ನೂತನ ದಂಪತಿಗಳಲ್ಲಿ ಹೇಳ್ತಾ, ಸುಖ ದಾಂಪತ್ಯವೆನ್ನುವುದು ನಿಮ್ಮಲ್ಲಾಗಲಿ, ಅನೇಕ ಮಂದಿ ಮಕ್ಕಳನ್ನ ನೀವು ಪಡೆಯುವಂತಾಗಲಿ ಎನ್ನುವ ಒಂದು ಹಾರೈಕೆಯನ್ನು ಮಾಡ್ತಾ ಇದ್ದೇನೆ. ಯಾಕೆಂದ್ರೆ ಇಲ್ಲಿಯ ತನಕ ನಾನು ಆಡಿದ್ದು ಆಶಯವಾದ ನಮ್ಮ ವೈದಿಕ ಧರ್ಮದ ಮಾತುಗಳು. ಇದರ ಜೊತೆಗೆ ಇವತ್ತೊಂದು ಕರೆ ಇದೆ. ಪ್ರಪಂಚದಲ್ಲಿ ಅನೇಕ ವಿಶಿಷ್ಟವಾದಂತಹ ಸಂಸ್ಕೃತಿಗಳು ನಾಶವಾಗ್ತಾ ಇರುವ ಹೊತ್ತಿನಲ್ಲಿ ನಮ್ಮ ದೇಶದಲ್ಲಿ ಈ ಹಿಂದೂಗಳ ಜನಸಂಖ್ಯೆ ಕಡಿಮೆಯಾಗ್ತಾ ಇರುವಂತಹ ಸಂದರ್ಭದಲ್ಲಿ ಮಧ್ಯೆ ಯಾವುದೋ ಒಂದು ಕಾಲಘಟ್ಟದಲ್ಲಿ ದಂಪತಿಗಳಿಗೆ ಒಂದೇ ಸಾಕು ಎನ್ನುವ ಸಂದರ್ಭ ಬಂದು ಒದಗಿದಾಗ, ಹೀಗೆ ಸಮಾಜಕ್ಕೆ ಅಪಾಯ ಒದಗಿ ಬಂದ ಕಾರಣಕ್ಕಾಗಿ ನಾವು ಹಿಂದಿನ ಅಷ್ಟಪುತ್ರವತಿ ಭವ ಎನ್ನುವುದನ್ನು ಬದಿಗಿರಿಸಿದ್ದೇವೆ. ಆದರೆ ಇವತ್ತು ಅಷ್ಟಲ್ಲದಿದ್ದು ಅನೇಕ ಮಂದಿ ಓಜಸ್ವಿಗಳು ತೇಜಸ್ವಿಗಳು ಆದಂತ ಸತ್ಸಂತಾನವನ್ನು ನೀವು ಪಡೆಯಿರಿ ಎನ್ನುವುದಾಗಿ ಸಮಾಜದ ಭಿನ್ನವನ್ನು ತಮ್ಮಲ್ಲಿ ಹೇಳ್ತಾ ಈ ಅವಕಾಶವನ್ನು ಮಾಡಿಕೊಟ್ಟಂತ ಮನೆಯವರಿಗೆ ಹಾಗೂ ರವೀಶ್ ಪುರೋಹಿತರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ.
ಅರುಣಣ್ಣ ಅವರಿಗೆ ತುಂಬ ಧನ್ಯವಾದಗಳು.